ಹರೇ ಶ್ರೀನಿವಾಸ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಆಗಸ್ಟ್ ಐದನೇ ತಾರೀಕು ಮಂಗಳವಾರ ಬರ್ತಾ ಇದೆ. ಈ ಒಂದು ಏಕಾದಶಿಯನ್ನು ಪುತ್ರದಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ಪುತ್ರದ ಏಕಾದಶಿಯ ಮಹತ್ವ ಏನು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಏಕಾದಶಿಯ ವಿಡಿಯೋ ಮಾಡೋದಕ್ಕಿಂತ ಮುಂಚಿತವಾಗಿ ಕೆಲವೊಂದು ಡೌಟ್ಗಳನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಯಾಕಂದರೆ ಐದನೇ ತಾರೀಕು ಮಂಗಳವಾರ, ಆಗಸ್ಟ್ ಐದು ಮಂಗಳವಾರ ಮಂಗಳಗೌರಿ ಪೂಜೆ ಇದೆ. ತುಂಬ ಜನ ಕೇಳ್ತಾ ಇದ್ರಿ, ಏಕಾದಶಿ ಇದೆಯಲ್ಲ ಹೇಗೆ ಮಾಡಬೇಕು ಅಂತ. ಏಕಾದಶಿ ಪೂಜೆಯನ್ನು ಮಾಡಬೇಕು, ಬಿಡಬಾರ್ದು. ಆದರೆ ನೈವೇದ್ಯ ಏನು ಬರೋದಿಲ್ಲ ಗೌರಿಗೆ. ಹಾಗಾಗಿ ಮಾಮೂಲಿ ನೀವು ಪೂಜೆ ಹೇಗೆ ಮಾಡ್ಕೊತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಆದರೆ ನೈವೇದ್ಯ ಏನು ಮಾಡೋದಕ್ಕೆ ಬರೋದಿಲ್ಲ. ಮಾರನೇ ದಿವಸ ಆರನೇ ತಾರೀಕು ಬುಧವಾರ ದ್ವಾದಶಿ ಇದೆಯಲ್ಲ, ಬೆಳಗ್ಗೆ ದ್ವಾದಶಿ ಅಡುಗೆಯನ್ನಂತೂ ಮಾಡೇ ಮಾಡ್ತೀರಾ. ಹಾಗೆ ಗೌರಿ ಪೂಜೆಯನ್ನು ಮತ್ತೊಮ್ಮೆ ಮಾಡಿಕೊಂಡು ಅಡುಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿರಿ. ಏಕಾದಶಿ ದಿನ ದೀಪದ ಆರತಿಯನ್ನು ಮಾಡಿರಿ. ದ್ವಾದಶಿ ದಿನ ಬೇಕಂದರೆ ಹೂರ್ಣದ ಆರತಿಯನ್ನು ನೀವು ಮಾಡ್ಬೋದು. ಈ ಬಾರಿ ಎರಡು ಏಕಾದಶಿಗಳು ಇದೇ ಥರನೇ ಬಂದಿದೆ. ಹತ್ತೊಂಬತ್ತನೇ ತಾರೀಕು ಮತ್ತೆ ಏಕಾದಶಿ ಇದೆ, ಮತ್ತು ಮಂಗಳಗೌರಿ ಪೂಜೆ ಇದೆ. ಹಾಗಾಗಿ ಮಂಗಳಗೌರಿ ಪೂಜೆಯನ್ನು ಬಿಡೋ ಹಾಗಿಲ್ಲ, ಪೂಜೆಯನ್ನು ಮಾಡಿಕೊಳ್ಳ್ರಿ ಗೌರಿಯನ್ನು ಕೂಡಿಸ್ಕೊಂಡು. ಮತ್ತು ಏಕಾದಶಿ ದಿನ ಆದ ಕಾರಣ ನೈವೇದ್ಯ ಏನೂ ಬರೋದಿಲ್ಲ. ಹಣ್ಣು ಕಾಯಿ ಎಲ್ಲನೂ ಬುಧವಾರದ ದಿನ ನೈವೇದ್ಯವನ್ನು ಮಾಡ್ಕೋಬೋದು. ಅವತ್ತಿನ ದಿನ ದಧಿ ವ್ರತ ಶುರುವಾಗುತ್ತಲ್ಲ, ಹಣ್ಣು ಕಾಯಿ ಪ್ರತಿಯೊಂದು ಬರುತ್ತೆ. ಇನ್ನು ಅಕಸ್ಮಾತಾಗಿ ಮಂಗಳವಾರ ಪೂಜೆ ತಪ್ಪಿ ಹೋದರೆ, ರಜದ ದಿನಗಳಿದ್ದು ಅಥವಾ ಏನಾದರೂ ತೊಂದರೆಯಾಗಿ ಮಂಗಳವಾರದ ದಿನ ಪೂಜೆಯನ್ನು ತಪ್ಪಿಸ್ಕೊಂಡ್ರೆ ಶುಕ್ರವಾರ ಮಾಡ್ಬೋದೇ ವಿನಃ ಸುಮ್ಮ ಸುಮ್ಮನೆ ಪೂಜೆಯನ್ನು ಬಿಡೋ ಹಾಗಿಲ್ಲ. ಏಕಾದಶಿ ಆದ್ರೂ ಪೂಜೆಯನ್ನು ಮಾಡ್ಬೋದು. ಆರನೇ ತಾರೀಕಿಂದ ದಧಿ ವ್ರತ ಶುರುವಾಗುತ್ತೆ. ಶಾಕವ್ರತ ಮುಗಿದು ಒಂದು ತಿಂಗಳಾಯ್ತಲ್ವ ಶಾಕವ್ರತ ಮಾಡೋದಕ್ಕೆ, ಹಾಗಾಗಿ ಶಾಕವ್ರತ ಮುಗಿಯುತ್ತೆ. ಈಗ ದಧಿ ವ್ರತ ಶುರುವಾಗುತ್ತೆ. ಶಾಕವ್ರತವನ್ನು ಮಾಡಿದವರು ಸಮರ್ಪಣೆಯನ್ನು ಹೇಗೆ ಮಾಡಬೇಕು ಅಂತ ಹೇಳ್ತೀನಂತೆ. ಸಿಂಪಲ್ಲಾಗಿ ಮಂತ್ರವನ್ನು ಹೇಳ್ತೀನಿ, ಅದನ್ನು ಹೇಳ್ಕೊಂಡು ನೀವು ಶಾಕವ್ರತದ ಸಮರ್ಪಣೆಯನ್ನು ಮಾಡಿರಿ ಭಗವಂತನಿಗೆ. ಆಮೇಲೆ ದಧಿ ವ್ರತದ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ. ಇನ್ನೂ ಒಂದು ವಿಷಯ, ಶಾಕವ್ರತವನ್ನು ಆಚರಣೆಯನ್ನು ಮಾಡಿರ್ತೀರಲ್ವ, ಏಕಾದಶಿಯ ದಿನ ಸಂಜೆ ಅಷ್ಟೊತ್ತಿಗೆ ಯಾವುದಾದ್ರೂ ದೇವಸ್ಥಾನಗಳಿಗೆ ಅಥವಾ ಮಠಗಳಿಗೆ ಹೋಗಿ ಈ ಶಾಕವ್ರತದಲ್ಲಿ ಏನೇನು ಪದಾರ್ಥಗಳನ್ನು ತಿನ್ನೋದು ಬಿಟ್ಟಿರ್ತೀವೋ ಅದನ್ನೆಲ್ಲ ತಗೊಂಡು ಹೋಗಿ ಮಠಗಳಿಗೆ ಕೊಟ್ಟು ಬರಬೇಕು. ಆ ಪದಾರ್ಥಗಳನ್ನು ಬಳಸಿ ಅಡುಗೆಯನ್ನು ಮಾಡ್ತಾರೆ. ಈಗ ತರಕಾರಿ ಏನೂ ಬರ್ತಿರಲಿಲ್ಲ, ಮತ್ತು ಸಾಸಿವೆ, ಇಂಗು, ಅರಿಶಿನ ಇದನ್ನು ಕೆಲವು ಮಠಗಳಲ್ಲಿ ಬಳಸ್ತಾ ಇರಲಿಲ್ಲ.
ಹಾಗಾಗಿ ಅದನ್ನೆಲ್ಲ ಪದಾರ್ಥಗಳನ್ನು ತಗೊಂಡು ಹೋಗಿ ಮಠಗಳಿಗೆ ಅಥವಾ ದೇವಸ್ಥಾನಗಳಿಗೆ ಕೊಟ್ಟು ಬರ್ರಿ ಅಂತ ಹೇಳ್ತೀನಿ. ತರಕಾರಿ ಅಂದರೆ ದೇವರ ನೈವೇದ್ಯಕ್ಕೆ ಬರುವಂತಹ ತರಕಾರಿಗಳನ್ನೇ ಕೊಡಬೇಕು, ಬೇರೆ ಬೇರೆ ತರಕಾರಿಗಳನ್ನು ಕೊಡಬೇಡ್ರಿ. ಅಂದರೆ ಸೊಪ್ಪು ಅಂತಂದರೆ ದಂಟಿನ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು, ಕೆಂಪು ದಂಟು ತೊಗೋಬೇಡ್ರಿ, ಬಿಳಿ ದಂಟೆ ತೊಗೋಬೇಕು. ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ತರಕಾರಿಗಳಲ್ಲಿ ಬೆಂಡೆಕಾಯಿ, ಆಮೇಲೆ ಕುಂಬಳಕಾಯಿ, ಬೀನ್ಸು, ಈ ಥರ ಕೆಲವೊಂದು ಪದಾರ್ಥಗಳು, ಹೆಸರುಬೇಳೆ, ಕಡಲೆಬೇಳೆ, ಅಕ್ಕಿ ಎಲ್ಲನೂ ಸೇರಿಸಿ ನಾವು ಏನು ಅಡುಗೆಯನ್ನು ಮಾಡ್ಕೊತೀವೋ ಆ ಥರ ಎಲ್ಲ ಪದಾರ್ಥಗಳನ್ನು ಮತ್ತು ತರಕಾರಿಗಳನ್ನು, ಟೊಮೆಟೊ, ಕ್ಯಾರೆಟು ಈ ಥರದ್ದು ಕೊಡಬೇಡ್ರಿ. ಹೀಗೆ ಕೆಲವೊಂದು ತರಕಾರಿಗಳನ್ನು ಮತ್ತು ಪದಾರ್ಥಗಳು, ಅಡುಗೆಗೆ ಬಳಸುವಂಥ ಎಲ್ಲ ಪದಾರ್ಥಗಳನ್ನು ತೊಗೊಂಡು ಹೋಗಿ ಏಕಾದಶಿ ದಿನವೇ ಕೊಡೋದು ಉತ್ತಮ. ಹೀಗೆ ನಾವು ಬಿಟ್ಟಂತಹ ಪದಾರ್ಥಗಳನ್ನು ದೇವರಿಗೆ ಪುನಃ ಸಮರ್ಪಣೆಯನ್ನು ಮಾಡೋದು. ದ್ವಾದಶಿಯಿಂದ ಮೊಸರು ಮಾತ್ರ ಬರೋದಿಲ್ಲ, ಗಟ್ಟಿ ಮೊಸರು ಬರೋದಿಲ್ಲ. ಮೊಸರಿನ ಬದಲಾಗಿ ಮಜ್ಜಿಗೆಯನ್ನು ಬಳಸ್ಬೋದು. ಅಂದರೆ ಕಡೆದಂತಹ ಮಜ್ಜಿಗೆನೇ ಬರೋದು, ತಿನ್ನೋದಕ್ಕಾಗಲಿ ಅಥವಾ ನೈವೇದ್ಯಕ್ಕಾಗಲಿ. ಕಡಗೋಲಿಂದ ಕಡೆದು ಮಜ್ಜಿಗೆಯನ್ನು ಮಾಡಬೇಕು, ನೀರು ಹಾಕಿ. ಬರೀ ನೀರು ಹಾಕಿ ಮೊಸರಿಗೆ ಮೇಲೆ ಕೆಳಗೆ ಮಾಡಿ ಮಜ್ಜಿಗೆ ಮಾಡಿದ್ರೆ ಅದು ಬರೋದಿಲ್ಲ. ಕಡಗೋಲಿಂದ ಕಡ್ದಿದ್ದ ಕಡೆದ ಮಜ್ಜಿಗೆ ಮಾತ್ರ ಬರೋದು ವ್ರತಕ್ಕೆ. ಹಾಗಾಗಿ ಮಜ್ಜಿಗೆಯನ್ನು ಬಳಸ್ಬೋದು. ಇನ್ನು ಮಿಕ್ಕ ಹಾಗೆ ಎಲ್ಲ ಪದಾರ್ಥಗಳು ಬರುತ್ತೆ. ನಾರ್ಮಲ್ಲಾಗಿ ನಾವು ಹೇಗೆ ಊಟವನ್ನು ಮಾಡ್ತೀವೋ ಚಾತುರ್ಮಾಸ ಬಿಟ್ಟು ಎಲ್ಲ ಪದಾರ್ಥಗಳನ್ನು ಈ ಒಂದು ವ್ರತದಲ್ಲಿ ಬಳಸ್ಬೋದು. ಹಾಗಾಗಿ ವರಮಹಾಲಕ್ಷ್ಮಿಗೆ ಎಲ್ಲ ಪದಾರ್ಥಗಳ ನೈವೇದ್ಯ ಬರುತ್ತೆ, ಎಲ್ಲ ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಇದಿಷ್ಟು ಕೆಲವೊಂದು ವಿಷಯಗಳನ್ನು ನಿಮಗೆ ತಿಳಿಸ್ಕೊಟ್ಟೆ. ಈಗ ಶಾಖವ್ರತದ ಸಮರ್ಪಣೆಯನ್ನು ತಿಳಿಸ್ತೀನಿ. ದೇವರ ಮುಂದೆ ಕೈ ಮುಗಿದು ಶಾಖವ್ರತದ ಸಮರ್ಪಣೆ ಏಕಾದಶಿ ದಿನವೇ ಮಾಡ್ಕೋಬೇಕು. ಈಗ ಮಂತ್ರ ಹೇಳ್ತೀನಿ, ನಿಮಗೆ ಹೇಳೋದಕ್ಕಾದರೆ ಹೇಳ್ಕೊಳ್ರಿ, ಬರೆದು ಹಾಕಿರ್ತೀನಿ. ಆಗೋದಿಲ್ಲ ಅಂದರೆ ಹೇಳೋದನ್ನು ಕೇಳಿಸ್ಕೊಂಡು ಕೈ ಮುಗಿದು ಭಗವಂತನಲ್ಲಿ ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕು. ಶಾಖವ್ರತದ ಸಮರ್ಪಣಾ ಮಂತ್ರ: ವಾಸುದೇವ ನಮಸ್ತುಭ್ಯಂ ಆಷಾಢೆ ಮತ್ಕೃತೇನ ಚ ಶಾಖವ್ರತೇನ ದೇವೇಶ ಪ್ರಸನ್ನೋಭವ ಮಾಧವ ಅಂತ ಹೇಳಿಬಿಟ್ಟು ಭಗವಂತನಿಗೆ ಶಾಖವ್ರತದ ಸಮರ್ಪಣೆಯನ್ನು ಮಾಡಿರಿ. ನಂತರ ಸಂಕಲ್ಪವನ್ನು ಮಾಡಿಕೊಂಡು ಅವತ್ತಿನ ದಿನಾನೇ ದಧಿವ್ರತದ ಸಂಕಲ್ಪವನ್ನು ಮಾಡ್ಕೋಬೇಕು. ದಧಿವ್ರತದ ಸಂಕಲ್ಪ ದೇಶ ಕಾಲವನ್ನೆಲ್ಲ ಹೇಳ್ಕೊಂಡು, ಅವತ್ತು ನಕ್ಷತ್ರ ತಿಥಿ ಏನಿದೆ ಎಲ್ಲವನ್ನ ಹೇಳ್ಕೊಂಡು, ಸಂಕರ್ಷಣಾರವಿಂದಾಕ್ಷ ಕರಿಷ್ಯೇಹಂ ದಧಿವ್ರತಂ ದ್ವಿತೀಯೇ ಮಾಸಿ ದೇವೇಶ ನಿರ್ವಿಘ್ನಂ ಕುರುಮೇ ಪ್ರಭೋ ಅಂತ ಹೇಳ್ಕೊಂಡು ದಧಿವ್ರತದ ಧಾರಣೆಯನ್ನು ಮಾಡ್ಕೋಬೇಕು.
ಇದಿಷ್ಟು ಏಕಾದಶಿ ದಿನ ಮಾಡ್ತಕ್ಕಂತಹ ಕೆಲಸ. ಯಾರ್ಯಾರು ವ್ರತವನ್ನು ಮಾಡ್ತಾ ಇದ್ದೀರೋ ಹೀಗೆ ಹಿಂದಿನ ವ್ರತದ ಸಮರ್ಪಣೆ ಮಾಡಬೇಕು ಮತ್ತು ದಧಿ ವ್ರತದ ಧಾರಣೆಯನ್ನು ಮಾಡ್ಕೋಬೇಕು. ಇದಿಷ್ಟು ಏಕಾದಶಿಯ ಬಗ್ಗೆ ತಿಳಿಸ್ಕೊಟ್ಟೆ ನಿಮಗೆ. ಅವತ್ತು ಏಕಾದಶಿ ಇದೆ, ಮಂಗಳಗೌರಿ ಪೂಜೆಯನ್ನು ಮಾಡ್ಕೋಬೋದು, ನೈವೇದ್ಯ ಮಾತ್ರ ಬರೋದಿಲ್ಲ. ಹಾಗೆ ದೇವರಿಗೆ ಶಾಕವ್ರತದ ಸಮರ್ಪಣೆ ಮತ್ತು ದಧಿ ವ್ರತದ ಧಾರಣೆ ಇದನ್ನೆಲ್ಲ ತಿಳ್ಕೊಂಡ್ರಲ್ಲ. ಈಗ ಪುತ್ರದ ಏಕಾದಶಿಯ ಮಹತ್ವವನ್ನು ಬೇಗ ತಿಳ್ಕೊಂಬಿಡೋಣ ಬನ್ನಿರಿ. ಹಿಂದೆ ಮಾಹಿಷ್ಮತಿ ನಗರವನ್ನು ಆಳ್ತಿದ್ದಂತಹ ಮಹಿಜಿತ್ ಎನ್ನುವಂತಹ ರಾಜ ಒಳ್ಳೆ ರಾಜನಾಗಿದ್ದ. ದಾನ ಧರ್ಮಗಳನ್ನು ಮಾಡ್ತಾ ಇದ್ದ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ರೂ ಆತನಿಗೆ ಮಕ್ಕಳಾಗಿರೋದಿಲ್ಲ. ವಯಸ್ಸಾಗ್ತಾ ಬರ್ತಾ ಇರುತ್ತೆ. ಇದೇ ಚಿಂತೆ ರಾಜನಿಗೆ ತುಂಬ ಕಾಡ್ತಾ ಇರುತ್ತೆ. ಮಕ್ಕಳಿಲ್ವಲ್ಲ, ಮುಂದೆ ಈ ರಾಜ್ಯವನ್ನು ಯಾರು ನಡೆಸ್ಕೊಂಡು ಹೋಗೋರು ಅನ್ನೋಂಥ ತುಂಬ ಒಂದು ಚಿಂತೆ ಅವನನ್ನು ಕಾಡ್ತಾ ಇರುತ್ತೆ. ಆಮೇಲೆ ಪ್ರಜೆಗಳ ಹತ್ರ ಎಲ್ಲ ರಾಜ ಮಾತಾಡ್ತಾ ತಾನು ಮಾಡಿದ್ದೆಲ್ಲ ಹೇಳ್ತಾ ಬರ್ತಾ ಇದ್ದಾನೆ. ನಾನು ಯಾರಿಗೂ ತೊಂದರೆಯನ್ನು ಮಾಡಿಲ್ಲ, ಪ್ರಜೆಗಳ ಮೇಲೆ ತೆರಿಗೆಯನ್ನು ಹಾಕ್ತಾ ಇರಲಿಲ್ಲ, ಅನ್ಯಾಯವಾಗಿ ದುಡ್ಡನ್ನು ನಾನು ಸಂಪಾದನೆ ಮಾಡಿಲ್ಲ, ಹೀಗೆ ನ್ಯಾಯದಿಂದ ನಾನು ಸಂಪಾದನೆಯನ್ನು ಮಾಡಿದ್ದೇನೆ, ಯಾವುದೇ ಅನ್ಯಾಯವನ್ನು ಮಾಡಿ ನಾನು ನನ್ನ ಖಜಾನೆಯನ್ನು ತುಂಬಿಸ್ಕೊಂಡಿಲ್ಲ, ಬ್ರಾಹ್ಮಣರು ಭಕ್ತರಿಗೆ ತೊಂದರೆಯನ್ನು ಕೊಟ್ಟಿಲ್ಲ, ಆಸ್ತಿ ಪಾಸ್ತಿಯನ್ನು ನಾನು ಯಾರ್ದು ಲಪಟಾಯಿಸಿಲ್ಲ, ದೇವಸ್ಥಾನದ ದುಡ್ಡು ಕಬಳಿಸಿಲ್ಲ. ಎಲ್ಲ ವಿಚಾರವನ್ನು ಪ್ರಜೆಗಳ ಹತ್ರ ರಾಜ ಮಾತನಾಡ್ತಾ ಇರ್ತಾನೆ. ಪ್ರಜೆಗಳನ್ನು ನಾನು ಮಕ್ಕಳ ಹಾಗೆ ನೋಡ್ಕೊಂಡಿದ್ದೇನೆ, ಪಾಪಿಗಳಿಗೆ ಮಾತ್ರ ದಂಡನೆಯನ್ನು ಕೊಡ್ತಾ ಇದ್ದೆ ವಿನಃ ಒಳ್ಳೆಯವರಿಗೆ ನಾನು ಯಾವುದೇ ಒಂದು ಕಷ್ಟವನ್ನು ಕೊಟ್ಟಿಲ್ಲ ಇದುವರೆಗಾಯಿತು. ಆದಷ್ಟು ಧರ್ಮ ಮಾರ್ಗದಲ್ಲಿ ನಾನು ನಡೆದಿದ್ದೇನೆ, ಯಾಕೆ ನನಗೆ ಇಂತಹ ಕಷ್ಟ ಒದಗಿ ಬಂದಿದೆ, ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿ ತುಂಬ ಕೊರಗ್ತಾನೆ ರಾಜ. ಮುಂದಿನ ಉತ್ತರಾಧಿಕಾರಿಯನ್ನು ನಾನು ಯಾರನ್ನ ಮಾಡಲಿ, ನನ್ನ ರಾಜ್ಯದ ಗತಿ ಏನು ಅಂತ ಚಿಂತೆಯನ್ನು ಮಾಡ್ತಾ ಇದ್ದಾಗ ಪುರೋಹಿತರು ಪ್ರಜೆಗಳು ಏನಾದರೂ ಮಾಡಬೇಕು ಅಂತ ಪರಿಹಾರಕ್ಕಾಗಿ ಅವರು ಸಹ ತುಂಬ ಕಷ್ಟಪಡ್ತಾರೆ. ಕಾಡಿಗೆ ಹೋಗ್ತಾರೆ ಪುರೋಹಿತರು ಮತ್ತು ರಾಜರು. ಅಲ್ಲಿ ಯಾರಾದರೂ ಋಷಿಗಳು ಸಿಗ್ತಾರಾ, ಇದಕ್ಕೇನಾದರೂ ಪರಿಹಾರವನ್ನು ಕಂಡುಕೊಂಡು ನಮ್ಮ ರಾಜನಿಗೆ ತಿಳಿಸ್ಬೇಕು ಅಂತ ಹೇಳಿ ಹೀಗೆ ಕಾಡಿನಲ್ಲಿ ಹೋಗ್ತಾ ಇದ್ದಾಗ ಲೋಮಶರ ಆಶ್ರಮ ಸಿಗುತ್ತೆ. ಅಲ್ಲಿ ರೋಮಶ ಋಷಿಗಳಿರ್ತಾರೆ. ಘೋರವಾದಂತಹ ತುಂಬ ಕಠಿಣವಾದಂತಹ ತಪಸ್ಸನ್ನು ಮಾಡ್ತಾ ಇರ್ತಾರೆ ಅವರು. ಅವರ ದೇಹ ತುಂಬ ಕೃಶವಾಗಿ ಹೋಗಿರುತ್ತೆ, ಅಂದರೆ ತುಂಬ ಸಣಕಲಾಗಿ ಹೋಗಿರ್ತಾರೆ. ಅಂದರೆ ಅಷ್ಟು ಒಂದು ಘೋರವಾದ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅವರ ಬಳಿಗೆ ಎಲ್ಲ ಪ್ರಜೆಗಳು ಹೋಗಿ ನಮಸ್ಕಾರವನ್ನು ಮಾಡಿ ಆಗ ಮುನಿಗಳು ಯಾಕೆ ಬಂದಿದ್ದೀರಾ, ಏನು ಕಾರಣ ಅಂತ ಕೇಳ್ತಾರೆ. ನನ್ನಿಂದ ಏನು ಸಹಾಯ ಬೇಕು ಹೇಳಿ ಅಂತ ಋಷಿಗಳು ಕೇಳಿದಾಗ, ತಮ್ಮ ರಾಜನ ಕೊರತೆಯನ್ನೆಲ್ಲ ಅವರು ಹೇಳ್ಕೊತಾರೆ. ಹೀಗೆಲ್ಲ ಆಗಿದೆ, ನಮ್ಮ ರಾಜ ತುಂಬ ಚಿಂತಾಕ್ರಾಂತನಾಗಿದ್ದಾನೆ, ಏನನ್ನ ಪರಿಹಾರ ಕೊಡಬೇಕು ನೀವು ಅಂತ ಹೇಳಿ ಬೇಡ್ಕೊತಾರೆ. ನಿಮ್ಮ ರಾಜನಿಗೆ ಮಕ್ಕಳಾಗದಿರಲು ಈ ಜನ್ಮದ ಪಾಪ ಕಾರಣವಲ್ಲ, ಈ ಜನ್ಮದಲ್ಲಿ ಅವರು ಯಾವುದೇ ಪಾಪವನ್ನು ಮಾಡಿಲ್ಲ ಅಂತ ಹೇಳ್ತಾರೆ. ಆವಾಗ ಪ್ರಜೆಗಳು ಹೌದು ಹೌದು ಅದು ನಿಜಾನೇ, ತುಂಬ ಒಳ್ಳೆಯ ರಾಜ ಅಂತ ಅವರು ಸಹ ಹೇಳ್ತಾರೆ. ಅವಾಗ ಋಷಿಗಳು ಹೇಳ್ತಾರೆ, ಹಿಂದಿನ ಜನ್ಮದಲ್ಲಿ ಒಂದು ಪಾಪ ಕಾರ್ಯವನ್ನು ಮಾಡಿದ್ದಾನೆ ಅವನು. ವೈಶ್ಯ ಜಾತಿಗೆ ಸೇರಿದವನಾಗಿದ್ದ, ವ್ಯಾಪಾರಿ ಆಗಿದ್ದ ಹೋದ ಜನ್ಮದಲ್ಲಿ, ಬಡವ, ತುಂಬ ಕ್ರೂರಿಯಾಗಿದ್ದ ಅವನು. ಕರುಣೆ ಕನಿಕರ ಏನೂ ಇರಲಿಲ್ಲ ಅವನ ಹತ್ರ. ವ್ಯಾಪಾರಕ್ಕಾಗಿ ಊರಿಂದ ಊರಿಗೆ ಹೋಗುವಾಗ ಜ್ಯೇಷ್ಠ ಮಾಸ ಇತ್ತು ಅವಾಗ, ಅಂದರೆ ಬೇಸಿಗೆ ಕಾಲ. ಆ ಬೇಸಿಗೆ ಕಾಲದಲ್ಲಿ ವಿಷ್ಣುವಿಗೆ ತುಂಬ ಪ್ರೀತಿಕರವಾದಂಥ ದಿನಗಳು ದಶಮಿ, ಏಕಾದಶಿ ಮತ್ತು ದ್ವಾದಶಿ. ಅಂತಹ ದಿನಗಳಾದ ಕಾರಣ ಆ ದಿನಗಳಲ್ಲಿ ಯಾರಿಗಾದರೂ ಹಿಂಸೆಯನ್ನು ಕೊಟ್ಟು, ಯಾರಿಗಾದರೂ ನೋವನ್ನು ಮಾಡಿ ಬಾಧೆಯನ್ನು ಪಡಿಸಿದರೆ ಪಾಪಕ್ಕೆ ಗುರಿಯಾಗಬೇಕಾಗತ್ತೆ. ಈ ರೀತಿ ಇದ್ದಾಗ ತುಳಸಿ, ಗೋವು ವಿಷ್ಣುವಿಗೆ ಪ್ರೀತಿಕರವಾದಂಥವರು ಯಾರಿಗೇ ಆಗಲಿ ಹಿಂಸೆಯನ್ನು ಮಾಡಬಾರ್ದು ಅಂತ ಶಾಸ್ತ್ರಗಳು ಹೇಳುತ್ತೆ. ಆದರೆ ಇವನು ಏನು ಮಾಡಿದ್ದಾನೆ ಅಂದರೆ, ಮಧ್ಯಾಹ್ನ ಕಾಲದಲ್ಲಿ ನೀರು ಕುಡಿಯಲು ಬಂದಂತಹ ಹಸುವಿಗೆ, ಅಂದರೆ ಇವನಿಗೂ ಸಹ ಬಾಯಾರಿಕೆ ಆಗಿರುತ್ತೆ, ಇವನು ಒಂದು ನದಿ ತಟಕ್ಕೆ ಹೋಗ್ತಾನೆ. ಅಲ್ಲಿ ಪಾಪ ಒಂದು ಹಸು ಬಂದಿರುತ್ತೆ. ಆಗ ತಾನೇ ಕರುವನ್ನು ಹಾಕಿದಂತಹ ಹಸು ತುಂಬ ಬಾಯಾರಿಕೆಯಾಗಿ ನೀರನ್ನು ಕುಡಿಯುತ್ತಾ ಇರುತ್ತೆ. ನೀರು ಕುಡಿಯುವಂತಹ ಹಸುವನ್ನು ಹೊಡೆದು ಓಡಿಸಿರ್ತಾನೆ ಇವನು, ತಾನು ನೀರು ಕುಡಿಬೇಕು ಅನ್ನುವಂತಹ ಉದ್ದೇಶಕ್ಕಾಗಿ. ಎಂತಹ ಪಾಪದ ಕೆಲಸವನ್ನು ಇವನು ಮಾಡಿದ್ದಾನೆ, ಅಂತಹ ಪಾಪ ನಿಮ್ಮ ರಾಜನನ್ನು ಕಾಡ್ತಾ ಇದೆ. ಅದರಿಂದಾಗಿ ಈ ಜನ್ಮದಲ್ಲಿ ಅವನಿಗೆ ಆ ಪಾಪಕರ್ಮದ ಫಲವಾಗಿ ಮಕ್ಕಳಾಗ್ತಾ ಇಲ್ಲ, ಇಂತಹ ಕಷ್ಟವನ್ನು ಅನುಭವಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆವಾಗ ಪ್ರಜೆಗಳೆಲ್ಲನೂ ಈ ಪಾಪಕ್ಕೆ ಏನು ಪರಿಹಾರ ಹೇಳಬೇಕು ನೀವು ಅಂತ ಹೇಳಿ ಕೇಳ್ಕೊಂಡಾಗ ಆಗ ಮುನಿಗಳು ಹೇಳ್ತಾರೆ, ನೋಡ್ರಿ, ನೀವು ಸರಿಯಾಗಿ ಶ್ರಾವಣ ಮಾಸದಲ್ಲಿ ಬಂದಿದ್ದೀರಾ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಸದ್ಯದಲ್ಲೇ ಬರ್ತಾ ಇದೆ. ಅದಕ್ಕೆ ಪುತ್ರದಾ ಏಕಾದಶಿ ಅಂತ ಕರೀತಾರೆ. ಈ ಒಂದು ಏಕಾದಶಿ ದಿನ ಉಪವಾಸವನ್ನು ಮಾಡಿ ವಿಷ್ಣುವಿನ ಆರಾಧನೆಯನ್ನು ಮಾಡಿದ್ರೆ ಖಂಡಿತವಾಗಿ ಅದರ ಪುಣ್ಯದಿಂದ ನಿಮ್ಮ ರಾಜನಿಗೆ ಮಕ್ಕಳಾಗುತ್ತೆ ಅಂತ ಹೇಳ್ತಾರೆ ಋಷಿಗಳು. ಆಗ ಪ್ರಜೆಗಳು ರಾಜನಿಗೆ ವಿಷಯವನ್ನು ತಿಳಿಸ್ತಾರೆ. ಆಗ ರಾಜ ಪ್ರಜೆಗಳೊಟ್ಟಿಗೆ ಸೇರಿ ಪುತ್ರದ ಏಕಾದಶಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿ ವಿಷ್ಣುವಿಗೆ ಸಮರ್ಪಣೆಯನ್ನು ಮಾಡ್ತಾನೆ. ರಾತ್ರಿ ಜಾಗರಣೆಯನ್ನು ಮಾಡ್ತಾನೆ, ಪುಣ್ಯ ಸಂಪಾದನೆಯನ್ನು ಮಾಡ್ತಾನೆ. ತಕ್ಷಣವೇ ಹೆಂಡತಿ ಗರ್ಭವನ್ನು ಧರಿಸ್ತಾಳೆ.
ಒಳ್ಳೆಯ ಸುಂದರವಾದ ಮಗನಿಗೆ ಜನ್ಮವನ್ನು ಕೊಡ್ತಾಳೆ. ಆ ಮಗು ಮುಂದೆ ಉತ್ತರಾಧಿಕಾರಿಯಾಗಿ ರಾಜ್ಯವನ್ನು ಆಳ್ತಾನೆ, ಬುದ್ಧಿವಂತ ಮಗ ಹುಟ್ಟುತ್ತಾನೆ. ಹೀಗೆ ಯಾರು ಈ ಪುತ್ರದ ಏಕಾದಶಿಯ ಆಚರಣೆಯನ್ನು ಮಾಡ್ತಾರೋ ಭಕ್ತಿಯಿಂದ ಅವರಿಗೆ ಪುತ್ರ ಸಂತಾನ ಆಗುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಯಾರಿಗೆ ಮಕ್ಕಳಿಲ್ಲವೋ ಅವರು ಭಕ್ತಿಯಿಂದ ಶ್ರೀಹರಿಯಲ್ಲಿ ನಾರಾಯಣನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪುತ್ರದ ಏಕಾದಶಿಯನ್ನು ಭಕ್ತಿ ಶ್ರದ್ಧೆಗಳಿಂದ ಆಚರಣೆಯನ್ನು ಮಾಡಿರಿ, ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿರಿ, ಖಂಡಿತವಾಗಿ ಮಕ್ಕಳಾಗುತ್ತೆ ಅಂತ ಶಾಸ್ತ್ರಗಳು ತಿಳಿಸ್ತಾ ಇದೆ. ಶ್ರೀಹರಿಯ ಆರಾಧನೆ, ಏಕಾದಶಿಯ ಉಪವಾಸ, ಭಗವಂತನ ಧ್ಯಾನ, ಭಗವಂತನಿಗೆ ಇದನ್ನೆಲ್ಲ ಸಮರ್ಪಣೆಯನ್ನು ಮಾಡೋದು, ಇದರಿಂದ ಪುಣ್ಯ ಸಂಪಾದನೆ ಆಗುತ್ತೆ. ಹೀಗೆ ಪುತ್ರದ ಏಕಾದಶಿಯ ಮಹತ್ವ ಇದೆ. ಎಲ್ಲರೂ ಆಚರಣೆಯನ್ನು ಮಾಡಿರಿ. ಪ್ರತಿಯೊಂದು ಏಕಾದಶಿನೂ ಆಚರಣೆಯನ್ನು ಮಾಡಬೇಕು. ಒಂದೊಂದು ಏಕಾದಶಿಗೂ ಒಬ್ಬೊಬ್ಬರ ಸಂಕಷ್ಟಗಳು ನಿವಾರಣೆ ಆಗುವಂಥ ವಿಶೇಷವಾದ ಏಕಾದಶಿಗಳೇ ಆಗಿರುತ್ತೆ. ಹಾಗಾಗಿ ಯಾರು ತಪ್ಪಿಸ್ಕೋಬೇಡ್ರಿ, ಎಲ್ಲರೂ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಬೇಕು. ಯಾವುದೇ ಜಾತಿ ಭೇದ ಏನೂ ಇಲ್ಲ, ಏಕಾದಶಿ ವ್ರತಕ್ಕೆ ಎಲ್ಲರೂ ಮಾಡಲೇಬೇಕು ಅಂತ ಶಾಸ್ತ್ರಗಳು ಕಂಪಲ್ಸರಿ ಹೇಳುತ್ತೆ. ಹಾಗಾಗಿ ಎಲ್ಲರೂ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ಮತ್ತು ದ್ವಾದಶಿ ದಿನ ಅಂದರೆ ಬುಧವಾರ ದಧಿ ವ್ರತ ಶುರುವಾಗುತ್ತೆ. ಬೆಳಗ್ಗೆ ಆರು ಇಪ್ಪತ್ತರ ನಂತರ, ಸೂರ್ಯೋದಯದ ನಂತರ ಪಾರಣೆಯನ್ನು ಮಾಡ್ಕೋಬೋದು. ಇದಿಷ್ಟು ಏಕಾದಶಿಯ ಮಹತ್ವ, ಅದರಲ್ಲೂ ಪುತ್ರದ ಏಕಾದಶಿಯ ಮಹತ್ವ. ಎಲ್ಲರೂ ಆಚರಣೆಯನ್ನು ಮಾಡಿರಿ. ಹಾಗೇನೇ ಶಾಖವ್ರತದ ಸಮರ್ಪಣೆ, ದಧಿ ವ್ರತದ ಸಂಕಲ್ಪವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.